ಬಿಜೆಪಿಲಿ ಇದೀಗ ಶಿಸ್ತು ಇದೆಯಾ?
ಯಾರೋ ಕೆಲವರಿಂದಾಗಿ ಆಗ್ತಾ ಇರುವಂಥದ್ದನ್ನು ಇಡೀ ಎಲ್ಲ ಕಾರ್ಯಕರ್ತರಿಗೆ ಅದನ್ನು ಅಂಟಿಸ್ಲಿಕ್ಕೆ ಆಗೋಲ್ಲ.
ನಿಮ್ಮ ಹೈಕಮಾಂಡ್ ಅಷ್ಟೊಂದು ವೀಕ ಅಂತ ರಾಜ್ಯದ ವಿಚಾರದಲ್ಲಿ ತೀರ್ಮಾನ ತೆಗೆದುಕೊಳ್ಳಿಕ್ಕೆ?
ಕೇಂದ್ರದವರು ಚುನಾವಣೆ ನಡೆಯುವಂಥ ರಾಜ್ಯಗಳಿಗೆ ಹೆಚ್ಚು ಒತ್ತು ಕೊಡುವಂಥ ಒಂದು ಆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಂಥ ಹಿನ್ನೆಲೆಯಲ್ಲಿ ಅವರು ಮಾಡಲಿಕ್ಕೆ.
ನಿಮ್ಮ ಬಿಜೆಪಿಯ ಬಣ ಬಡಿದಾಟ ಬೀದಿಗೆ ಬಂದು ಕಾರ್ಯಕರ್ತರು ಏನಿದು ಅನ್ನೋ ರೀತಿ ಬಂದಿದೆ.
ಕೇಂದ್ರದವರು ಆದಷ್ಟು ಶೀಘ್ರಕ್ಕೆ ಪರಿಹಾರ ಮಾಡಬೇಕು ಅಂತ ಹೇಳುವಂಥದ್ದು.
ಯತ್ನಾಳ್ ಅವರ ವಕ್ಫ್ ವಿವಾದ ಹೋರಾಟದ ವಿಚಾರದಲ್ಲಿ ತಾವು ಮಾತನಾಡಿದ್ದೀರಾ, ಅದಕ್ಕೆ ಕೌಂಟರ್ ಆಗಿ ಯತ್ನಾಳ್ ಅವರು ಸಹ ಮಾತನಾಡಿದ್ದಾರೆ.
ಯಾರ ಬಗ್ಗೆನೂ ಮಾತಾಡಿಲ್ಲ, ಅವರ ಹೆಸರು ಹೇಳಲ್ಲ, ಇವರ ಹೆಸರು ಹೇಳಿಲ್ಲ. ಏನೋ ಮಾಮ ಅವರು ನನಗೆ ಹೇಳಿದ್ರು ಅಂತ ಹೇಳುವಂಥದ್ದನ್ನು ಅವರು ತಿಳ್ಕೊಂಡ್ರೆ ನಾನು ಜವಾಬ್ದಾರಿ ಇಲ್ಲ ಅದಕ್ಕೆ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದಾನಿ. ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ದಿನೇ ದಿನೇ ತಾರಕಕ್ಕೇರುತ್ತಿದೆ. ವಕ್ಫ್ ವಿವಾದದ ವಿಚಾರವನ್ನೇ ಇಟ್ಟುಕೊಂಡು ಯತ್ನಾಳ್ ಆ್ಯಂಡ್ ಟೀಮ್ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡುತ್ತಿದೆ. ಈ ವೇಳೆಯೇ ವಿಜೇಂದ್ರ ವಿರುದ್ಧ ಯತ್ನಾಳ್ ಆ್ಯಂಡ್ ಟೀಮ್ ಸಾಕಷ್ಟು ಹರಿಹಾಯ್ತಾ ಇದೆ. ಬಿಜೆಪಿಯ ಹೈಕಮಾಂಡ್ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಲು ಯತ್ನಾಳ್ಗೆ ದೆಹಲಿ ಬುಲಾವ್ ಕೊಟ್ಟರೂ ಸಹ ಕ್ಯಾರೆ ಎನ್ನುತ್ತಿಲ್ಲ. ಈ ಕುರಿತಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಮಾಜಿ ಸಿ ಎಂ ಆಗಿರ್ತಕ್ಕಂಥ ಡಿ ವಿ ಸದಾನಂದ ಗೌಡ್ರಿದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್ ನಮಸ್ಕಾರ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಿ ಸರ್? ಓಕೆ, ಈ ಬಣ ಬಡಿದಾಟದ ಬಗ್ಗೆ ಏನು ಹೇಳ್ತೀರಾ ಸರ್?
ನಾನು ಒಂದು ರೀತಿಯಲ್ಲಿ ನಮ್ಮ ಪಕ್ಷ ಒಂದಷ್ಟು ವೇಗವನ್ನು ತಗೊಂಡು ದಕ್ಷಿಣ ಭಾರತದಲ್ಲೇ ನಮ್ಮ ಪಕ್ಷ ಆಡಳಿತ ಪಕ್ಷವಾಗಿ ಪರಿವರ್ತನೆಯಾಗಿ ರಾಜ್ಯದ ದಕ್ಷಿಣ ಭಾರತದ ಇತರ ರಾಜ್ಯಗಳಿಗೂ ಕೂಡ ಕರ್ನಾಟಕದಿಂದಲೇ ನಮ್ಮ ರಾಜಕೀಯ ಪಕ್ಷ ಭಾರತೀಯ ಜನತಾ ಪಾರ್ಟಿ ವಿಸ್ತರಣೆ ಆಗಬೇಕು ಅಂತ ಹೇಳುವಂಥ ಭಾವನೆ ನಮ್ಮಲ್ಲೆಲ್ಲ ಇತ್ತು. ಆದರೆ ಯಾಕೋ ಏನೋ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಆದಂಥ ಹಿನ್ನಡೆ, ಅದರ ನಂತರ ಇತ್ತೀಚೆಗೆ ನಡೀತಾ ಇರುವಂಥ ಬೇರೆ ಬೇರೆ ಬೆಳವಣಿಗೆಗಳು ಒಂದು ರೀತಿಯಲ್ಲಿ ನಮ್ಮ ವೇಗವನ್ನು ಎಲ್ಲೋ ಒಂದು ಬ್ರೇಕ್ ಹಾಕಿ ಸ್ವಲ್ಪ ಶಿಥಿಲತೆ ಕಡೆ ತಗೊಂಡು ಹೋಗ್ತಾ ಇರುವಂಥದ್ದು ನಾವು ಕಂಡಿದ್ದೇವೆ. ಹಿರಿಯರು ಕಟ್ಟಿದಂಥ ಸಂಘಟನೆ ಇತರ ರಾಜಕೀಯ ಪಾರ್ಟಿಗಳಿಗಿಂತ ವಿಭಿನ್ನ, ಪಾರ್ಟಿ ವಿತ್ ಡಿಫರೆನ್ಸ್, ಒಂದು ಶಿಸ್ತುಬದ್ಧ ರಾಜನೀತಿ ಮಾಡುವಂಥದ್ದು, ದೇಶ ಪ್ರಥಮ ಅಂತ ಹೇಳುವಂಥ ಕಾನ್ಸೆಪ್ಟ್ನಲ್ಲಿ ಕೆಲಸ ಮಾಡುವಂಥದ್ದು, ಮನುಷ್ಯ ವ್ಯಕ್ತಿಯಾಗಿ ಅವನು ಮಾಡುವಂಥ ಕೆಲಸ ಬೇರೆ, ಸಂಘಟನೆಯಲ್ಲಿ ಅವರು ಮಾಡುವ ಕೆಲಸ ಬೇರೆ ಅಂತ ಹೇಳುವಂಥ ದೃಷ್ಟಿಯಿಂದ ಆ ಸಂಘಟನಾತ್ಮಕವಾಗಿ ಎಲ್ಲವನ್ನ ವರ್ಚಸ್ಸನ್ನು ಬೆಳೆಸಿಕೊಂಡಂಥ ಪಕ್ಷ ಇವತ್ತು ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಅನುಭವಿಸ್ತಾ ಇರುವಂಥದ್ದು ನಮ್ಮೊಳಗಿರುವಂಥ ಆಂತರಿಕವಾದಂಥ ವ್ಯತ್ಯಾಸಗಳಿಂದ ಅಂತ ನನಗೆ ಅನ್ನಿಸ್ತೆ.
ಬಿ ಜೆ ಪಿ ಅಂದ್ರೇ ಶಿಸ್ತಿನ ಪಕ್ಷ. ಬಿ ಜೆ ಪಿಲಿ ಇದೀಗ ಶಿಸ್ತು ಇದೆಯಾ?
ನೋಡಿ, ಯಾರೋ ಕೆಲವರಿಂದಾಗಿ ಆಗ್ತಾ ಇರುವಂಥದ್ದನ್ನು ಇಡೀ ಎಲ್ಲ ಕಾರ್ಯಕರ್ತರಿಗೆ ಅದನ್ನು ಅಂಟಿಸ್ಲಿಕ್ಕೆ ಆಗೋಲ್ಲ.
ನೊಂದ ಜೀವಗಳು ಲಕ್ಷಾಂತರ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಈ ರೀತಿ ನಮ್ಮ ಪಾರ್ಟಿಯ ಒಂದು ಒಳಗೆ ನಡೀತಾ ಇರುವಂಥ ವಿದ್ಯಮಾನ ಇದು ಆಗಬಾರ್ದಿತ್ತು ಅಂತ ಹೇಳುವಂಥ ನೋವಿನಲ್ಲಿರುವಂಥದ್ದು. ನಾನು ಕೂಡ ಅದರಲ್ಲಿ ಒಬ್ಬ. ಇದನ್ನು ಒಂದು ಸರಿದಾರಿಗೆ ತರಬೇಕು ಮತ್ತು ಸರಿದಾರಿಗೆ ತರಲಿಕ್ಕೆ ಬೇಕಾದಂಥ ಶಕ್ತಿ ಇರುವಂಥ ನಮ್ಮ ಸೆಂಟ್ರಲ್ ಪಾರ್ಟಿ ಲೀಡರ್ಸ್ ಇದ್ದಾರೆ, ಯಾಕೆ ಡಿಲೇ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನಮ್ಮ ಮನಸ್ಸಲ್ಲಿರುವಂಥ ಒಂದು ನೋವು. ಇದಕ್ಕೆ ನಮ್ಮ ಬೇಗುದಿಗೆ ವೇಗ ಸಿಗ್ತಾ ಇರುವಂಥದ್ದು, ಯಾವುದೋ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಪರಿಹಾರ ಆಗಬೇಕಾದ್ದು ಅದು ಬೀದಿಗೆ ಹೋಗ್ತಾ ಇರುವಂಥದ್ದು, ಇದು ಸ್ವಲ್ಪ ನೋವಿನ ಸಂಗತಿ.
ಅಂದರೆ ಡಿಲೇ ಅನ್ನೋ ಪ್ರ ಮಾತನ್ನು ತೆಗೆದ್ರಿ ತಾವು. ನಿಮ್ಮ ಹೈಕಮಾಂಡ್ ಸಾಕಷ್ಟು ಸ್ಟ್ರಾಂಗ್ ಆಗಿರುವಂಥ ಹೈಕಮಾಂಡ್, ನಿಮ್ಮ ಹೈಕಮಾಂಡ್ ಅಷ್ಟೊಂದು ವೀಕಾ ಅಂತ ರಾಜ್ಯದ ವಿಚಾರದಲ್ಲಿ ತೀರ್ಮಾನ ತೆಗೆದುಕೊಳ್ಳಿಕ್ಕೆ?
ಸರ್ ನೋಡಿ, ಚುನಾವಣೆಗಳು ಯಾವುದೇ ರಾಜಕೀಯ ಪಾರ್ಟಿಗೆ ಅವರ ಒಂದು ಅಳತೆಯ ಅಳತೆಗೋಲದು. ಬೇರೆ ಬೇರೆ ರಾಜ್ಯದ ಲೋಕಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ಆದಮೇಲೆ ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆದಂಥ ಚುನಾವಣೆಗಳು, ಈಗ ಮೊನ್ನೆ ಮಹಾರಾಷ್ಟ್ರದಲ್ಲಿ ನಡೆದಂಥ ಚುನಾವಣೆ, ಇದರಿಂದಾಗಿ ಕೇಂದ್ರದವರು ಚುನಾವಣೆ ನಡೆಯುವಂಥ ರಾಜ್ಯಗಳಿಗೆ ಹೆಚ್ಚು ಒತ್ತು ಕೊಡುವಂಥ ಒಂದು ಆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಂಥ ಹಿನ್ನೆಲೆಯಲ್ಲಿ ಅವರು ಮಾಡಲಿ. ಈಗ ಮೂರನೇ ತಾರೀಕಿಗೆ ನಮ್ಮ ಜನರಲ್ ಸೆಕ್ರೆಟರಿ ಒಬ್ಬರು ಅವರನ್ನು ಡೆಪ್ಯೂಟ್ ಮಾಡಿದ್ದಾರೆ, ಅವರಿಲ್ಲಿ ಬರ್ತಾರೆ, ಎಲ್ಲವನ್ನು ತಿಳ್ಕೊಂಡು ವರದಿಯನ್ನು ಒಪ್ಪಿಸ್ತಾರೆ. ಆ ವರದಿಯ ಆಧಾರದಲ್ಲಿ ತಕ್ಷಣ ಅದಕ್ಕೆ ಪರಿಹಾರ ಮಾಡಬೇಕು ಅಂತ ಹೇಳುವಂಥ ತೀರ್ಮಾನಕ್ಕೆ ಕೇಂದ್ರದವರು ಬಂದ ಹಾಗಿದೆ.
ಬಿ ಜೆ ಪಿಯಲ್ಲಿ ಬಣ ಬಡಿದಾಟ ಏನು ಹೊಸದಲ್ಲ ಸರ್. ಹಿಂದೆ ಪಕ್ಷ ಕಟ್ಟಿದಂಥ ಅನಂತಕುಮಾರ್ ಆಗಿರ್ಬೋದು, ಯಡಿಯೂರಪ್ಪನವರು ಪಕ್ಷ ಕಟ್ಟುವಂಥ ಸಂದರ್ಭದಲ್ಲೂ ಆ ಸಂದರ್ಭದಲ್ಲೂ ಸಹ ಬಣ ಬಡಿದಾಟ ಇತ್ತು. ಆದರೆ ಇಷ್ಟೊಂದು ಬೀದಿಗೆ ಯಾವತ್ತೂ ಸಹ ಬಂದಿದ್ದಿಲ್ಲ. ನಿಮ್ಮ ಬಿ ಜೆ ಪಿಯ ಬಣ ಬಡಿದಾಟ ಬೀದಿಗೆ ಬಂದು ಕಾರ್ಯಕರ್ತರು ಏನಿದು ಅನ್ನೋ ರೀತಿಗೆ ಬಂದಿದೆ. ಶಿಸ್ತಿನ ಪಕ್ಷದಲ್ಲಿ ಅಶಿಸ್ತು ಏನು ಅನ್ನೋ ರೀತಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಿ?
ಅಲ್ಲ, ಇದನ್ನೇ ನಾನು ಹೇಳ್ತಾ ಇರುವಂಥದ್ದು. ನೀವೇನು ಹೇಳಿದರೆ ಅದನ್ನೇ ನಾನು ಹೇಳ್ತಾ ಇರುವಂಥದ್ದು. ನಾನು ಅಧ್ಯಕ್ಷನಾಗಿದ್ದೆ ನಾಲ್ಕೂವರೆ ವರ್ಷ ಭಾರತೀಯ ಜನತಾ ಪಾರ್ಟಿಗೆ. ನನ್ನ ಕಾಲಘಟ್ಟದಲ್ಲೇ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿರುವಂಥದ್ದು. ಆಗ ನಮ್ಮ ಅನಂತಕುಮಾರು ಮತ್ತು ಯಡಿಯೂರಪ್ಪರನ್ನು ಜೋಡೆತ್ತು ಅಂತ ಹೇಳ್ತಾ ಇದ್ದರು. ಆದರೆ ಆ ಜೋಡೆತ್ತುಗಳು ಅಷ್ಟೇ ರೀತಿಯಲ್ಲಿ ಆ ಆಂತರಿಕ ಸಂಘರ್ಷಗಳಲ್ಲಿ ಕೂಡ ಅವರಿದ್ದರು. ಗುಂಪುಗಾರಿಕೆಗಳು ಎರಡು ಭಾ ಭಾಗಕ್ಕೆ ಕೂಡ ಇದ್ದದನ್ನು ನಾವು ಕಂಡಿದ್ದೇವೆ. ಆದರೆ ನಮ್ಮ ವಿರೋಧಿಗಳನ್ನು ಮಣಿಸುವುದರಲ್ಲಿ, ಕಾಂಗ್ರೆಸ್ನ ಮೇಲೆ ನಮ್ಮ ದಾಳಿ ಮಾಡುವುದರಲ್ಲಿ, ನಮ್ಮ ಯಾವತ್ತೂ ಕೂಡ ವೈಯಕ್ತಿಕವಾದಂಥ ಆಂತರಿಕ ಭಿನ್ನಾಭಿಪ್ರಾಯ ಎಲ್ಲಿಯೂ ಕೂಡ ಹೊರಗೆ ಬರ್ತಾ ಇರಲಿಲ್ಲ. ಅದನ್ನು ಒಂದು ಹತೋಟಿಯಲ್ಲಿ ಇಟ್ಕೊಂಡು ಕೆಲಸ ಮಾಡುವಂಥದ್ದನ್ನು ಮಾಡ್ತಾರೆ. ಈಗ ಅದಕ್ಕೆ ವ್ಯತಿರಿಕ್ತವಾಗಿರುವಂಥದ್ದು, ಅದಕ್ಕಾಗಿ ನೋವು ಅಂತ ನಾನು ಹೇಳ್ತಾ ಇರುವಂಥದ್ದು. ನೀವು ಕೇಳಿದ ಪ್ರಶ್ನೆಗೆ ನಾನು ಈಗಾಗಲೇ ಉತ್ತರ ಕೊಟ್ಟಿದ್ದೇನೆ. ಕೇಂದ್ರದವರು ಆದಷ್ಟು ಶೀಘ್ರಕ್ಕೆ ಪರಿಹಾರ ಮಾಡಬೇಕು ಅಂತ ಹೇಳುವಂಥದ್ದು. ಮತ್ತು ಭಾರತೀಯ ಜನತಾ ಪಾರ್ಟಿ ಒಮ್ಮೆ ಈ ಅಶಿಸ್ತಿನ ಕಡೆಗೆ ಹೋಗುವಂಥದ್ದನ್ನು ನಿಲ್ಲಿಸಿದರೆ ಮತ್ತೆ ಭಾರತೀಯ ಜನತಾ ಪಾರ್ಟಿ ಯಶಸ್ವಿಯಾಗಿ ಮುಂದೆ ಬರ್ತದೆ.
ಯತ್ನಾಳ್ ಅವರ ವಕ್ಫ್ ವಿವಾದ ಹೋರಾಟದ ವಿಚಾರದಲ್ಲಿ ತಾವು ಮಾತನಾಡಿದ್ದೀರಾ, ಅದಕ್ಕೆ ಕೌಂಟರ್ ಆಗಿ ಯತ್ನಾಳ್ ಅವರು ಸಹ ಮಾತನಾಡಿದ್ದಾರೆ. ತಾವು ಸೈಲೆಂಟ್ ಆಗಿದ್ದರೆ ಓಕೆ, ಇಲ್ದಿದ್ರೆ ಎಲ್ಲವೂ ಸಹ ನಿಮ್ಮದನ್ನೂ ಸಹ ಬಿಚ್ಚಿಡ್ತೀನಿ ಅಂತ ಹೇಳ್ತಾರೆ. ಏನು ಸರ್ ಇದು?
ನೋಡಿ, ನಾನು ವ್ಯಕ್ತಿಗತವಾಗಿ ಯಾರ ಬಗ್ಗೆನೂ ನಾನು ಮಾತಾಡಿಲ್ಲ, ಯಾರ ಬಗ್ಗೆನೂ ಮಾತಾಡಿಲ್ಲ, ಅವರ ಹೆಸರೂ ಹೇಳಲ್ಲ, ಇವರ ಹೆಸರೂ ಹೇಳಿಲ್ಲ. ಏನೋ ಮಾಮ ಅವರು ನನಗೆ ಹೇಳಿದರು ಅಂತ ಹೇಳುವಂಥದ್ದನ್ನು ಅವರು ತಿಳ್ಕೊಂಡ್ರೆ ನಾನು ಜವಾಬ್ದಾರಿ ಇಲ್ಲ ಅದಕ್ಕೆ. ಮತ್ತು ನಿಮ್ಮನ್ನೆಲ್ಲ ಕಂಡ್ರೆ ಅವರಿಗೆ ಒಂದು ಆವೇಶ ಬರುವಂಥದ್ದೆಲ್ಲ ಇರ್ತದೆ ಕೆಲವು ಜನರಿಗೆ. ಮಾಧ್ಯಮದನ್ನು ಮಾಧ್ಯಮ ನೋಡಿದ ಕೂಡಲೇ ಒಂದು ಆವೇಶ, ಒಂದೆರಡು ಮಾತು ಹೆಚ್ಚು ಹೇಳುವಂಥದ್ದು, ಇದೆಲ್ಲ ಮಾಡುವಂಥದ್ದು. ನೋಡಿ, ನಾನು ಯಡಿಯೂರಪ್ಪರಿಗೂ ನಾನು ಮಾತಾಡಿದ್ದೀನಿ, ನಾನು ಪ ಅನಂತಕುಮಾರಿಗೂ ಮಾತಾಡಿದ್ದೀನಿ. ರಾಜ್ಯದ ಅಧ್ಯಕ್ಷನಾಗಿದ್ದಾಗ ಅಥವಾ ಅದರ ನಂತರ ದಿನದಲ್ಲಿ ಪಕ್ಷದ ಸಂಘಟನೆಯಲ್ಲಿ ಯಾರು ವ್ಯತ್ಯಾಸಗಳನ್ನು ಮಾಡ್ತಾರೋ ಅವರ ಎಲ್ಲರ ಬಗ್ಗೆ ಮಾತಾಡಿದ್ದೀನಿ, ಎರಡು ಮಾತಿಲ್ಲ. ನೀವು ನೋಡಿರ್ಬೋದು, ಜನಾರ್ದನ್ ರೆಡ್ಡಿಯನ್ನು ನಾನು ಸಸ್ಪೆಂಡ್ ಮಾಡಿದ್ದೆ ಅಧ್ಯಕ್ಷ ಆಗಿದ್ದಾಗ, ರೇಣುಕಾಚಾರ್ಯರನ್ನ ಪಕ್ಷದಿಂದ ಹೊರಗೆ ಹಾಕಿದ್ದೆ, ಇದೇ ಯತ್ನಾಳ್ರನ್ನ ಪಕ್ಷದಿಂದ ಹೊರಗೆ ಹಾಕಿದ್ದೆ, ಅವರು ಅಶಿಸ್ತಿದ್ದರು ಅಂತ. ಆದ ಕಾರಣ ನಾನು ಯಾರಿಗೂ ಇಂಡಿವಿಜುವಲ್ ಆಗಿ ಅಲ್ಲ, ಪಕ್ಷದ ಮೇಲೆ ಗಂಭೀರವಾದಂಥ ಯಾವುದೇ ಅಶಿಸ್ತುಗಳನ್ನು ಮಾಡಿದಾಗ ನಾನು ಟಾಲರೇಟೇ ಮಾಡಿಲ್ಲ. ಆದ ಕಾರಣ ಯಾರೋ ಏನೋ ಹೇಳಿದರು ಅಂತೇಳಿ ಅದಕ್ಕೆ ಯಾರೋ ಉತ್ತರ ಕೇಳುವಂಥದ್ದು.
ಯತ್ನಾಳ್ ಅವರು ಬಹಿರಂಗವಾಗಿ ಇಷ್ಟೆಲ್ಲ ಮಾತನಾಡ್ತಾ ಇದ್ದಾರೆ, ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ ಅಂತ?
ಸರ್, ಈ ಪ್ರಶ್ನೆಯನ್ನು ನೀವು ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರಿಗೆ ಅಥವಾ ಬೇರೆ ವರಿಷ್ಠರಿಗೆ ಕೇಳಬೇಕು. ನಾನು ನೀವು ಹೇಳಿದ್ದನ್ನೇ ಕೇಳ್ತಾ ಇರೋದು ತಾನೇ, ಇದನ್ನು ಪ್ರವೇಶ ಮಾಡಿ ಇದನ್ನು ಪರಿಹಾರ ಮಾಡಿ ಅಂತ ನಾನು ಕೇಳ್ತಾ ಇರೋದು.
ಸದ್ಯಕ್ಕೆ ರಾಜ್ಯದ ಬೆಳವಣಿಗೆಗಳನ್ನು ನೋಡಿದರೆ ಕೇಂದ್ರದ ನಾಯಕರು ಏನ್ ಮಾಡಬೇಕು ಅಂತ ಹೇಳ್ತೀರಾ?
ಸರ್, ಕೇಂದ್ರದವರು ಇಂಟರ್ವ್ಯೂನ್ ಆಗಬೇಕು, ಇಡೀ ಇದನ್ನು ಅಧ್ಯಯನ ಮಾಡಬೇಕು, ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾರೋ ಅವರ ಮೇಲೆ ಕಾರ್ಯಾಚರಣೆಗಳನ್ನು ಮಾಡಬೇಕು ಮತ್ತು ಬಾಕಿ ಹಂತದಲ್ಲಿ ಪಕ್ಷವನ್ನು ಹೇಗೆ ಬೆಳೆಸಬೇಕು ಅಂತ ನೋಡುವಂಥದ್ದಕ್ಕೆ ಸಲಹೆಗಳನ್ನು ಕೊಡಬೇಕು.
ಅಂದರೆ ಹೈಕಮಾಂಡ್ ಎಂಟ್ರಿ ಆಗಿ ಸಮಸ್ಯೆಗಳನ್ನು ಬಗೆಹರಿಸಲಿ ಅಂತೀರಾ?
ಕೂಡಲೇ ಈಗ ಮೂರನೇ ತಾರೀಕಿಗೆ ಬರ್ತಾ ಇದ್ದಾರೆ, ಮೂರನೇ ತಾರೀಕಿಗೆ ಒಬ್ಬ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬರ್ತಾ ಇದ್ದಾರೆ. ಅವರು ಎಲ್ಲವನ್ನು ಮಾತಾಡುವಂಥದ್ದನ್ನು ಮಾಡ್ತಾರೆ, ಎಲ್ಲ ವಿಚಾರಗಳನ್ನು ಕೇಳ್ತಾರೆ. ಅವರ ಅವರ ಎದುರುಗಡೆ ಎಲ್ಲ ವಿಚಾರಗಳನ್ನು ನಾವು ಮಾತಾಡ್ತೀವಿ. ಅವರ ಎದುರುಗಡೆ ಮಾತಾಡಿದ ಯಾವುದೇ ವಿಚಾರವನ್ನು ನಿಮ್ಮಲ್ಲಿ ಮಾತಾಡೋಕ್ಕಾಗಲ್ಲ, ನಿಮ್ಮಲ್ಲಿ ಮಾತಾಡೋಕ್ಕಾಗಲ್ಲ. ನಿಮಗೆ ನಮಗೆ ಏನು ಸಂಬಂಧಗಳು ಅಂತ ಹೇಳಿದರೆ ಪಕ್ಷದ ಆಂತರಿಕ ವಿಚಾರದಲ್ಲಿ ಅಲ್ಲ, ಸಾರ್ವಜನಿಕ ವಲಯದಲ್ಲಿ ಏನಾಗ್ತದೆ ಅದರ ಬಗ್ಗೆ ಮಾತ್ರ ನಾವು ಮಾತಾಡ್ಬೋದು. ನನ್ನ ಪಕ್ಷದ ಒಬ್ಬ ವ್ಯಕ್ತಿಯ ವಿರುದ್ಧ ನಾನು ಯಾವುದೋ ಮಾಧ್ಯಮದಲ್ಲಿ ಮಾತಾಡುವಂಥದ್ದು ಅದು ಯಾವುದೇ ರಾಜಕೀಯ ವ್ಯಕ್ತಿಗೆ ಶೋಭೆ ತರುವಂಥದ್ದಲ್ಲ.
ಅಂದರೆ ಹೈಕಮಾಂಡ್ ಎಂಟ್ರಿ ಆಗೋದ್ರಿಂದ ಈ ಎಲ್ಲ ಭಿನ್ನಮತ ಮತ್ತೆ ಶಿಸ್ತು ಮೂಡುತ್ತೆ ಅನ್ನೋ ನಂಬಿಕೆ ನಿಮ್ಗಿದೆಯಾ?
ನನ್ನ ಪಾರ್ಟಿಯ ನನ್ನ ಕೇಂದ್ರದ ವರಿಷ್ಠರಿಗೆ ಆ ಕೆಪ್ಯಾಸಿಟಿ ಇದೆ, ಎಲ್ಲವನ್ನು ಸರಿ ಮಾಡಬಲ್ಲಂಥ ಕೆಪ್ಯಾಸಿಟಿ. ನೀವು ನೋಡಿರ್ಬೋದು, ಮಹಾರಾಷ್ಟ್ರದಲ್ಲಿ ನಮಗೆ ಲೋಕಸಭೆಯಲ್ಲಿ ಹಿನ್ನಡೆ ಆಯಿತು. ಏನಾಯಿತು ಮೊನ್ನೆ ಮಹಾರಾಷ್ಟ್ರದ ಚುನಾವಣಾ ಫಲಿತಾಂಶ?
ಮಹಾರಾಷ್ಟ್ರದ ಲೋಕಸಭಾ ಚುನಾವಣೆ ಹಿನ್ನಡೆ ಯಾಕೆ ಆಯಿತು ಅಂತ ತಿಳ್ಕೊಂಡು ಅದನ್ನು ಮತ್ತೆ ರೆಕ್ಟಿಫೈ ಮಾಡಿ ಮತ್ತೆ ಅಧಿಕಾರಕ್ಕೆ ಬರುವಂಥದ್ರಲ್ಲಿ ಮಾಡಿದ್ದಾರೆ.
ಇಲ್ಲ, ರಾಜ್ಯದಲ್ಲೂ ಅದೇ ಪರಿಸ್ಥಿತಿ ಆಯ್ತಲ್ಲ. ವಿಧಾನಸಭೆಯಲ್ಲಿ ನಿಮ್ಗೆ ಹಿನ್ನಡೆ ಆಗಿತ್ತು, ಉಪಚುನಾವಣೆಯಲ್ಲೂ ಸಹ ಮತ್ತೆ ಕೈ ಸುಟ್ಕೊಂಡ್ರಿ, ಇದ್ದಂಥ ಕ್ಷೇತ್ರಗಳನ್ನು ಸಹ ಉಳಿಸ್ಕೊಳ್ಳಿಕ್ಕಾಗ್ಲಿಲ್ಲ ನಿಮಗೆ. ಇದಕ್ಕೇನು ಹೇಳ್ತೀರಾ?
ಎಲ್ಲ ಕಡೆಗಳಲ್ಲಿ ಯಾವ ರೂಲಿಂಗ್ ಪಾರ್ಟಿ ಇದೆಯಾ ಅವರೇ ಗೆದ್ದಿದ್ದಾರೆ ಅಂತ ಹೇಳಿದ ಮೇಲೆ ಜನರಲ್ ರೂಲ್ ಎಲ್ರಿಗೂ ಅಪ್ಲೈ ಆಗುತ್ತೆ ಅಲ್ವಾ? ಅದೇನು ಕರ್ನಾಟಕಕ್ಕೊಂದು ಸಪ್ರೇಟ್ ರೂಲ್ ಇದೆಯಾ? ಜನರಲ್ ರೂಲು ಎಲ್ಲಿ ಆಡಳಿತ ಪಕ್ಷಗಳಿದಾವ, ಆಡಳಿತ ಪಕ್ಷದ ಬೈ ಎಲೆಕ್ಷನ್ಗಳು ಒಂದು ರೀತಿಯಲ್ಲಿ ಆಡಳಿತ ಪಕ್ಷದ ಪರವಾಗಿ ಎಲ್ಲೋ ಅಲ್ಲಿ ಇಲ್ಲಿ ಬೇರೆ ಬೇರೆ ಕೆಲವು ಕಡೆಗಳಲ್ಲಿ ಬಿಟ್ಟರೆ ಬಾಕಿ ಎಲ್ಲ ಕಡೆಗಳಲ್ಲಿ ಅದೇ ನಡೀತಾ ಇರುವಂಥದ್ದು.
ಸದಾನಂದ ಗೌಡರು ಸಹ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಅಧ್ಯಕ್ಷರಾಗಿ ಅಧಿಕಾರವನ್ನು ಮಾಡಿದ್ರಿ, ತದನಂತರ ಈಗ ಸೈಲೆಂಟ್ ಆಗಿಬಿಟ್ರಿ. ಮತ್ತೆ ಏನಾದ್ರು ರಾಜಕಾರಣದಲ್ಲಿ?
ಇಲ್ಲ, ಖಂಡಿತವಾಗಿ ನಾನೊಬ್ಬ ಸಂತೃಪ್ತ ರಾಜಕಾರಣಿ. ನನಗೆ ಕಳೆದ ನನ್ನ ಹತ್ತು ಮೂವತ್ತು ವರ್ಷದ ರಾಜಕೀಯದಲ್ಲಿ ನನಗೆ ಬೇರೆಯವರಿಗೆ ಸಿಗದಂಥ ಎಲ್ಲ ಸ್ಥಾನಗಳನ್ನು ನನ್ನ ಪಾರ್ಟಿ ನನಗೆ ಕೊಟ್ಟಿದೆ. ಒಬ್ಬನಿಗೆ ರಾಜಕಾರಣಿಗೆ ಸ್ವಲ್ಪ ಅವನಿಗೆ ಕೂಡ ಒಂದು ಇತಿಮಿತಿ ಇರಬೇಕು, ಅವನ ಆಸೆಗೆ ಒಂದು ಲಿಮಿಟೇಷನ್ಸ್ ಇರಬೇಕು. ನನ್ನಂಥ ಲಕ್ಷಾಂತರ ಜನ ಕಾರ್ಯಕರ್ತರು ಇವತ್ತು ನನ್ನ ಪಕ್ಷಕ್ಕಾಗಿ ದುಡಿದಿದ್ದಾರೆ. ನಾನೇ ಸಾಯುವವರೆಗೂ ಕೂಡ ನಾನೇ ಯಾವುದೋ ಪೊಸಿಷನ್ನಲ್ಲಿರಬೇಕು ಅಂತ ಹೇಳುವಂಥ ಅಪೇಕ್ಷೆ ಪಡುವಂಥ ಅಂತ ಒಂದು ಸಣ್ಣ ಮನೋಭಾವ ನನ್ನಲ್ಲಿಲ್ಲ. ನಾನು ಸಂತೃಪ್ತ ರಾಜಕಾರಣಿ. ನಾನು ಮಂತ್ರಿಯಾಗದೆ ಮುಖ್ಯಮಂತ್ರಿ ಆಗಿದ್ದೀನಿ. ನಾನು ಯಾವುದೋ ಒಂದು ಹಳ್ಳಿಯಿಂದ ಬಂದು ನಾನು ರಾಜ್ಯದ ಅಧ್ಯಕ್ಷ ಆಗಿದ್ದೀನಿ. ನರೇಂದ್ರ ಮೋದಿಯವರ ಜೊತೆ ಏಳು ವರ್ಷಗಳ ಕಾಲ ನಾನು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ವಿರೋಧ ಪಕ್ಷದ ನಾಯಕನಾಗಿ ಮೇಲ್ಮನೆಯಲ್ಲಿ, ವಿರೋಧ ಪಕ್ಷದ ಉಪನಾಯಕನಾಗಿ ಕೆಳಮನೆಯಲ್ಲಿ ಕೆಲಸ ಮಾಡಿ ನನಗೆ ಇನ್ನೇನು ಸರ್ ನಿಮಗೆ ಏನು ಏನು ಅರ್ಧ ನನಗಿಂತ ಶಕ್ತಿವಂತರು, ನನಗಿಂತ ಹೆಚ್ಚು ನಿಷ್ಠಾವಂತರು, ನನಗಿಂತ ಹೆಚ್ಚು ಒಂದು ರಾಜಕಾರಣದಲ್ಲಿ ಕೆಲಸ ಮಾಡಬಲ್ಲವರು ಸಾವಿರಾರು ಜನ ಯುವಕರಿದ್ದಾರೆ ಇವತ್ತು. ಅವರಿಗೆ ಅವಕಾಶ ಕೊಡಬೇಕು. ನಾನು ಸಂತ ಆದರೆ ನನಗೆ ನನ್ನ ಪಾರ್ಟಿಗೆ ನಾನು ಎಷ್ಟು ದಿನ ಇದ್ದೇನೋ ಅಷ್ಟು ದಿನ ನನ್ನ ಪಾರ್ಟಿಗೋಸ್ಕರ ನಾನು ಕೆಲಸ ಮಾಡ್ತೀನಿ. ಪಾರ್ಟಿಯಲ್ಲಿ ವ್ಯತ್ಯಾಸಗಳಾದಾಗ ಬಾಯಿ ಮುಚ್ಚಿ ಕೂತ್ಕೊಳ್ಳೋದಿಲ್ಲ. ಆದರೆ ಅದನ್ನು ಬರೀ ಮಾಧ್ಯಮದ ಪ್ರಚಾರಕ್ಕೋಸ್ಕರ ನಾನು ಉಪಯೋಗ ಮಾಡಲ್ಲ, ನನ್ನ ಪಕ್ಷದ ಬೆಳವಣಿಗೆಗೋಸ್ಕರ ನಾನು ಉಪಯೋಗ ಮಾಡ್ತೀನಿ.
ಅಲ್ಲ, ಸದಾನಂದ ಗೌಡರು ಹಿರಿಯರಿದ್ದಾರೆ, ಪಕ್ಷದಲ್ಲಿ ಒಬ್ಬರು ಮಾರ್ಗದರ್ಶಕರಾಗಿ ಸಕ್ರಿಯ ರಾಜಕಾರಣದಲ್ಲಿ ಇರಬೇಕಂತ ಬಯಸೋರು ಸಹ ತಮ್ಮ ಬೆಂಬಲಿಗರಿದ್ದಾರೆ, ಅದಕ್ಕೇನು ಹೇಳ್ತೀರಾ ಅಂತ?
ಸರ್, ನನ್ನ ನಾನು ಪಕ್ಷದ ಕೆಲಸ ಮಾಡೋದೇ ನನ್ನ ಕಾರ್ಯಕರ್ತರಿಗೆ ಸಮಾಧಾನ. ನಾನು ಒಂದು ಪಕ್ಷದಲ್ಲಿ ಇದ್ದಂಥ ಯಾವುದೇ ಗುಂಪುಗಾರಿಕೆ ಮಾಡದೆ, ಯಾವುದೇ ದುಡ್ಡು ಕೊಳ್ಳೆ ಹೊಡೆಯದೆ, ಜನರ ದುಡ್ಡು ಇರ್ಬೋದು, ಸರ್ಕಾರದ ದುಡ್ಡು ಇರ್ಬೋದು, ಕೊಳ್ಳೆ ಹೊಡೆಯದೆ, ಯಾವುದೇ ಒಂದು ರೀತಿಯಲ್ಲಿ ಬೇರೆ ಬೇರೆ ಆ ರಾಜಕಾರಣದಲ್ಲಿ ನಡೆಯುವಂಥ ವಿದ್ಯಮಾನಗಳಿಗೆ ಬಲಿಯಾಗದೆ ಕೆಲಸ ಮಾಡುವುದೇ ನನ್ನ ಕಾರ್ಯಕರ್ತರಿಗೆ ಪ್ರೀತಿ. ಅದಕ್ಕಾಗಿ ನಾನು ನಾನು ಯಾವಾಗಲೂ ಮೀಡಿಯಾಕ್ಕೆ ಬರೋದಿಲ್ಲ. ನಾನು
ಸಕ್ರಿಯ ರಾಜಕಾರಣಕ್ಕೆ ಬರಲ್ಲ ಮರಳಲ್ಲ ಅಂತೀರಾ?
ನನಗೆ ಅಗತ್ಯ ಇಲ್ಲ, ಅಗತ್ಯ ಇಲ್ಲ. ನಾನು ಸಮ ಸಂತೃಪ್ತ ರಾಜಕಾರಣಿ. ಅದಕ್ಕಿಂತ ಆ ಶಬ್ದಕ್ಕೆ ಇನ್ನೇನು ನಾನು ಅದನ್ನು ಎಕ್ಸ್ಪ್ಲನೇಷನ್ ಏನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ನಾನೊಬ್ಬ ಸಂತೃಪ್ತ, ನನಗೆ ಖುಷಿ ಇದೆ, ನನಗೆ ಜೀವನದಲ್ಲಿ ಎಲ್ಲ ಸಿಕ್ಕಿದೆ ಅಂತ ಹೇಳುವಂಥ ಒಂದು ಸಂತೃಪ್ತಿ ಇದೆ. ಆದ ಕಾರಣ ನನ್ನ ಪಾರ್ಟಿ ಕೆಲಸ ಮಾಡಬೇಕು, ನನ್ನ ಕಮಿಟ್ಮೆಂಟ್ ಇದೆ. ನನ್ನ ಕಮಿಟ್ಮೆಂಟ್ ಯಾವುದನ್ನು ನನಗೆ ಕೊಟ್ಟಿದ ಆ ಪಾರ್ಟಿಗೆ ನಾನು ನನ್ನ ಕೆಲಸ ಕಾರ್ಯಗಳನ್ನು ಮಾಡದಿದ್ದರೆ ಅದು ಸರಿಯಲ್ಲ. ಅದನ್ನು ನಾನು ಮಾಡ್ತೀನಿ.
Thank you sir. ಇದಿಷ್ಟು ಮಾಜಿ ಸಿ ಎಂ ಆಗಿರ್ತಕ್ಕಂಥ ಸದಾನಂದ ಗೌಡರುಗಳ ಮಾತಾಗಿತ್ತು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.